ಅವರು 5 ಗ್ರಂಥಗಳಿಗೆ ಭಾವಬೋಧವನ್ನು ರಚನೆ ಮಾಡಿದ್ದಾರೆ. ಆ 5 ಗ್ರಂಥಗಳ ಭಾವವನ್ನು ಅವರು ಹೇಗೆ ತಿಳಿದುಕೊಳ್ಳಬೇಕು ಅಂತ ನಮಗೆ ಅರ್ಥ ಮಾಡಿಸಿಕೊಟ್ಟಿದ್ದಾರೆ. ಆದರೆ ಸಂಪೂರ್ಣವಾದ ಸರ್ವಮೂಲ ಗ್ರಂಥಗಳನ್ನು, ಸಂಪೂರ್ಣ ಸರ್ವಮೂಲ ಗ್ರಂಥಗಳನ್ನು ಹಾಗೂ ಸಮಗ್ರ ಶ್ರೀಮದ್ ಟೀಕಾಕೃತ್ಪಾದರ ಎಲ್ಲ ಟೀಕಾ ಗ್ರಂಥಗಳನ್ನು ಸ್ವತಃ ತಾವು ಶಿಷ್ಯರಿಗೆ ಸುಮಾರು 16 ಬಾರಿ ಪಾಠವನ್ನು ಹೇಳಿದ್ದಾರೆ. 16-18 ಬಾರಿ ಸಂಪೂರ್ಣ ಸರ್ವಮೂಲ ಸುಧಾ ಗ್ರಂಥಗಳನ್ನು, ಕೇವಲ ಸುಧಾ ಗ್ರಂಥವನ್ನಲ್ಲ, ಎಲ್ಲ ಟೀಕಾ ಗ್ರಂಥಗಳನ್ನು ಹಾಗೂ ಸರ್ವಮೂಲ ಗ್ರಂಥಗಳನ್ನು, ವ್ಯಾಖ್ಯಾನ ಗ್ರಂಥಗಳನ್ನು 16-18 ಬಾರಿ ಪಾಠ ಪ್ರವಚನ ಮಾಡಿದ್ದಾರೆ. ಅಷ್ಟು ಸುಲಭ ಅಲ್ಲ. ಆ ಸಮಕಾಲೀನರಾದಂತಹ ಶಿಷ್ಯರು ನಿಜವಾಗಿ ಸಮಗ್ರ ಟೀಕಾ ಗ್ರಂಥಗಳ, ಸರ್ವಮೂಲ ಗ್ರಂಥಗಳ ಭಾವಬೋಧವನ್ನು ಶ್ರವಣ ಮಾಡಿದಂತೆ ಆಗಿದೆ ಅವರಿಗೆ. ಯಾಕೆಂದರೆ ಯಾವ ರೀತಿ ಈ 5 ಗ್ರಂಥಗಳಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ ಮಹಾರಾಯರು, ಇದೇ ಶೈಲಿಯಲ್ಲಿಯೇ ಪಾಠ ಹೇಳಿರ್ತಾರಲ್ವೋ, ಅದೇ ಪರಿಷ್ಕೃತ ಶೈಲಿಯಲ್ಲಿ ಅವರು ಬೋಧನೆ ಮಾಡಿರ್ತಾರಲ್ವೋ. ಹಾಗಾದರೆ ಸಮಕಾಲೀನರಿಗೆ ಎಲ್ಲ ಟೀಕಾ ಗ್ರಂಥಗಳ, ಎಲ್ಲ ಸರ್ವಮೂಲ ಗ್ರಂಥಗಳ ಭಾವಬೋಧ ಒಂದರ್ಥದಲ್ಲಿ ಉಪಲಬ್ಧವಾದಂತೆ. ಆದರೆ ಅಸನ್ನಿಹಿತರಾದ ಮುಂದೆ ಬಂದ ನಮ್ಮಂಥವರಿಗೆ ಆ ಎಲ್ಲ ಭಾವಬೋಧಗಳನ್ನು ಗ್ರಂಥದ ರೂಪದಲ್ಲಿ ಪಡೆಯುವ ಸೌಭಾಗ್ಯ ಸಿಕ್ಕಿಲ್ಲವಾದರೂ 5 ಗ್ರಂಥಗಳ ಭಾವಬೋಧವನ್ನು ಅವರು ಗ್ರಂಥ ರೂಪದಲ್ಲಿ ಬರೆದದ್ದಕ್ಕೆ ನಾವೆಲ್ಲ ಇವತ್ತು ಓದುವುದಕ್ಕೆ ಸಾಧ್ಯವಾಗಿದೆ, ಯಥಾಮತಿಯಾಗಿ ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಆದರೆ ಆ ಪಾಠ ಪ್ರವಚನಗಳು ಮಾತ್ರ ಹೇಗಿರಬಹುದು ಅಂತ ಊಹಿಸಿಕೊಳ್ಳೋದಕ್ಕೆ ಈ 5 ಗ್ರಂಥಗಳು ನಮಗೆ ದಾರಿಯಾಗ್ತದೆ. ಅಂತಹ ಅದ್ಭುತವಾದ ಪಾಠ ಪ್ರವಚನಗಳನ್ನು ಮಾಡಿದರೆ ವಯಸ್ಸೆಷ್ಟು? ಪುಟ್ಟ ವಯಸ್ಸು. ಅಂತಹ 8 ವರ್ಷಕ್ಕೆ ಆಶ್ರಮವಾಗಿದ್ದು ಸುಮಾರು 10-11 ವರ್ಷ, 12 ವರ್ಷ ಪಾಠ ಪ್ರಾರಂಭ ಮಾಡಿದ್ದಾರೆ. ಆ ಪಾಠ ಪ್ರವಚನಗಳು ನಡೀತಾ ಇದೆ. ವಾಕ್ಯಾರ್ಥಗಳು, ವಾದಗಳು, ಪರವಾದಿಗಳನ್ನು ನಿಗ್ರಹ ಮಾಡಿ ಸತ್ಸಿದ್ಧಾಂತದ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ, ದ್ವೈತ ಸಿದ್ಧಾಂತದ ಸ್ಥಾಪನೆ ಮಾಡ್ತಾರೆ, ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆಯನ್ನು ಮಾಡ್ತಾರೆ. ಈ ರೀತಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಹೋದಲ್ಲೆಲ್ಲ ವಾದಿಗಳ ನಿಗ್ರಹ, ದ್ವೈತ ಸಿದ್ಧಾಂತದ ಸ್ಥಾಪನೆ, ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆ, ಶಿಷ್ಯರಿಗೆ ಪಾಠ, ಗ್ರಂಥಗಳ ಲೇಖನ ಇವುಗಳನ್ನು ಮಾಡ್ತಾ ಇದ್ದಾರೆ. ರಘುತ್ತಮ ತೀರ್ಥ ಶ್ರೀಪಾದಂಗಳವರು ತಮ್ಮ ಗ್ರಂಥಗಳ ರಚನೆಯನ್ನು ಮಾಡುವುದಕ್ಕೆ ಆರಿಸಿಕೊಂಡಂತಹ ಸ್ಥಳ ಶ್ರೀರಂಗ ಕ್ಷೇತ್ರ, ಆದ್ಯ ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಪ್ರಸಿದ್ಧಿ. ತಸ್ಯ ಘ್ರಾಣಾತ್ ಅಭೂತ್ ಶ್ರೀಮಾನ್ ಇಕ್ಷ್ವಾಕುಃ ಕ್ಷುವತೋ ಮನೋಃ ತಪಸ್ತತ್ವ ವಿರಿಂತ್ಯಾತ್ಸ ಲೇಭೇ ರಂಗೇಶ್ವರಂ ಹರಿಂ. ಇಕ್ಷ್ವಾಕುವಿಗೆ ಒಲಿದು ಬಂದಂತಹ ರಂಗನಾಥ ಮೂರ್ತಿ ಸಾಕ್ಷಾತ್ ಶ್ರೀರಾಮಚಂದ್ರ ತನ್ನದೇ ಆದಂತಹ ಆ ಶ್ರೀರಂಗನಾಥನ ರೂಪ ಅತ್ಯಂತ ಅಭಿನ್ನವಾದದ್ದು. ತಾನೇ ಪೂಜೆಯನ್ನು ಮಾಡಿ ಅದರಲ್ಲಿ ಅನಂತ ಸನ್ನಿಧಾನವನ್ನು ತುಂಬಿದ್ದಾನೆ. ಅಂತಹ ಶ್ರೇಷ್ಠವಾದ ಆ ಇಕ್ಷ್ವಾಕು ಕುಲಕ್ಕೆ ಒಲದ ಮೂರ್ತಿ ರಂಗನಾಥ. ಅಂತಹ ತ್ರೇತಾಯುಗದ ಆ ರಂಗನಾಥ ಶ್ರೀರಾಮಚಂದ್ರನ ಇಕ್ಷ್ವಾಕು ವಂಶ ಪೂಜಿತನಾದಂತಹ ಶ್ರೀರಾಮಚಂದ್ರನ ಅರ್ಚನೆಯನ್ನು ಮಾಡುವ, ಸಾಕ್ಷಾತ್ ಶ್ರೀರಾಮಚಂದ್ರನಿಂದಲೇ ಅರ್ಚಿತವಾದ ಶ್ರೀ ಮೂಲರಾಮದೇವರ ಅರ್ಚನೆಯನ್ನು ಮಾಡುವ ರಘುತ್ತಮ ತೀರ್ಥ ಶ್ರೀಪಾದಂಗಳು ಅಂತಹ ಶ್ರೀರಾಮಚಂದ್ರನೇ ಅರ್ಚನೆ ಮಾಡಿದ ರಂಗನಾಥನ ಸನ್ನಿಧಾನದಲ್ಲಿ ನಾವು ಗ್ರಂಥವನ್ನು ಬರೆಯೋಣ ಅನ್ನುವ ಸಂಕಲ್ಪವನ್ನು ಮಾಡಿದ್ದಾರೆ. ಅಂತಹ ಆ ರಾಮರಂಗರ ಸನ್ನಿಧಾನದಲ್ಲಿ ಮುಖ್ಯಪ್ರಾಣದೇವರ ಪ್ರತಿಷ್ಠಾಪನೆಯನ್ನು ಸ್ವಯಂ ತಾವು ಮಾಡಿ ಆ ಮುಖ್ಯಪ್ರಾಣದೇವರೇ ತಮ್ಮೊಳಗೆ ನಿಂತು ಗ್ರಂಥವನ್ನು ಬರೆಸ್ತಾರೆ ಎನ್ನುವ ಅನುಸಂಧಾನದಿಂದ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದಾರೆ. ಇವತ್ತಿಗೂ ಶ್ರೀರಂಗದ ಉತ್ತರಾದಿ ಮಠದಲ್ಲಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಪ್ರತಿಷ್ಠಾಪನೆ ಮಾಡಿದಂತಹ ಮುಖ್ಯಪ್ರಾಣದೇವರನ್ನು ನಾವು ದರ್ಶನ ಮಾಡ್ತೇವೆ. ಅದ್ಭುತವಾದ ಸನ್ನಿಧಾನ, ದಿವ್ಯವಾದ ಸನ್ನಿಧಾನ. ಗ್ರಂಥಸಾಕ್ಷಿಯಾಗಿ ಪ್ರಾಣದೇವರು ನಿಂತು, ಹೇಗೆ ಶ್ರೀಮದ್ ಟೀಕಾಕೃತ್ಪಾದರು ಯರಗೋಳದಲ್ಲಿ ತಾವು ಗ್ರಂಥವನ್ನು ರಚನೆ ಮಾಡಬೇಕಾದ್ರೆ ಗ್ರಂಥಸಾಕ್ಷಿ ಪ್ರಾಣದೇವರನ್ನು ಎದುರಿಗೆ ಕೂಡಿಸಿಕೊಂಡು ಆ ಮುಖ್ಯಪ್ರಾಣದೇವರಿಗೆ ಸಮ್ಮತವಾದಂತಹ ಟೀಕೆಯನ್ನು ನಾವು ಬರೀತೇವೆ. ನಾವು ಬರೆದಂತಹ ಟೀಕೆಯಲ್ಲಿ ಏನಾದರೂ ವ್ಯತ್ಯಾಸವಿದ್ದರೆ ಅದಕ್ಕೆ ಮುಖ್ಯಪ್ರಾಣದೇವರು ಸರಿ ಮಾಡ್ತಾರೆ ಅಂತ ಮುಖ್ಯಪ್ರಾಣದೇವರಿಗೆ ಅತ್ಯಂತ ಸಮ್ಮತವಾಗುವ ರೀತಿಯಲ್ಲಿ, ಅವರ ಒಳಗಿದ್ದು ಪ್ರೇರಣೆ ಮಾಡುವ ರೀತಿಯಲ್ಲಿ ನಾವು ಗ್ರಂಥವನ್ನು ಬರೀತೇವೆ. ಯಾವುದೇ ದೋಷಗಳು ಬರದೇ ಇದ್ದಂತೆ ಒಳಗಿದ್ದು ಅವರು ಅನುಗ್ರಹ ಮಾಡ್ತಾರೆ ಅಂತನ್ನುವ ಅನುಸಂಧಾನ ಶ್ರೀಮದ್ ಟೀಕಾಕೃತ್ಪಾದರಿಗೆ. ಅದೇ ರೀತಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಕೂಡ ತಾವು ಗ್ರಂಥಗಳನ್ನು ಬರೆಯುವಾಗ ಆ ಮುಖ್ಯಪ್ರಾಣದೇವರನ್ನ ಎದುರಿಗೆ ಸಾಕ್ಷಿಯಾಗಿಟ್ಟುಕೊಂಡು ಅವರಿಗೆ ಪ್ರಾರ್ಥನೆ ಮಾಡಿ ಅವರ ಅನುಗ್ರಹದಿಂದ ಈ ಪಂಚಭಾವಬೋಧಗಳನ್ನು ರಚನೆ ಮಾಡಿದ್ದಾರೆ.
ಆ ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ಕುಳಿತು ಹೀಗೆ ನೋಡಿದರೆ ಪರವಾಸುದೇವನ ದರ್ಶನ ಆಗ್ತದೆ. ಆ ಪರವಾಸುದೇವನನ್ನ ಸರ್ವೋತ್ತಮನಾದ ಪರತರನಾದ ಪರವಾಸುದೇವನ ದರ್ಶನವನ್ನು ಮಾಡ್ತಾ
ಈ ಕಡೆಗೆ ಜೀವೋತ್ತಮರಾದ ಮುಖ್ಯಪ್ರಾಣದೇವರ ಅನುಗ್ರಹವನ್ನು ಪಡೆಯುತ್ತಾ ಗ್ರಂಥವನ್ನು ರಚನೆ ಮಾಡಿದ್ದಾರೆ.
ಸರ್ವೋತ್ತಮನಾದ ಶ್ರೀಹರಿಗೆ, ಜೀವೋತ್ತಮರಾದ ವಾಯುದೇವರಿಗೆ ಸಮ್ಮತವಾದ ಆ ಪಂಚಭಾವಬೋಧ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ ಮಹಾನುಭಾವರು
ರಘುತ್ತಮ ತೀರ್ಥ ಶ್ರೀಪಾದಂಗಳು.